ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾಗಮಲೆಗೆ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಒಂದಷ್ಟು ಸೂಕ್ತ ಸಲಹೆಗಳನ್ನು ನೀಡ್ತಾ ಇದ್ದೀನಿ. ಯಾಕೆಂದರೆ ತುಂಬ ಜನ ಪಾಪ ಪರದಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೀನಿ. ಸೊ ಮೊದಲೆಲ್ಲ ಬಂಧುಗಳೇ ಇಲ್ಲಿ ಜೀಪ್ಗಳಿರ್ತಿತ್ತು. ಆ ಹಿಂಡಿಗನಾಥ ಗ್ರಾಮದ ತನಕ ಏನು ಮಾಡ್ತಿದ್ರು ನಮ್ಮ ಏನು ಇಂಡಿಗನಾಥ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಈ ಜೀಪ್ಗಳಲ್ಲಿ ಬರ್ತಕ್ಕಂಥ ಭಕ್ತಾದಿಗಳನ್ನ ಕರ್ಕೊಂಡು ಹೋಗ್ತಾಯಿದ್ರು. ಈಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಆನ್ಲೈನ್ ವ್ಯವಸ್ಥೆ, ಎಲ್ಲ ಒಂದು 200 ರೂಪಾಯಿ ಕೊಟ್ಟು ಬುಕ್ ಮಾಡಿ ಬರ್ತಾರೆ. ಸೊ ಈ ಸ್ಟ್ಯಾಂಡ್ ಬಂದ್ಬಿಟ್ಟು ಇಲ್ಲಿ ಪರದಾಡ್ತಾರೆ, ಪರಿತಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಹೆಂಗೆ ಹೋಗ್ಬೇಕು, ಎಲ್ಲೋಗ್ಬೇಕು, ಏನು ಮಾಡಬೇಕು, ಈ ರೀತಿ ಕೇಳ್ತಾ ಇರ್ತಾರೆ. ಸೊ ಇದನ್ನು ನಮ್ಮ ಸ್ನೇಹಿತರು ಇಲ್ಲಿ ಅಂಗಡಿಯವರು ಹೇಳ್ತಾರೆ, ಸರ್ ಬಂದು ಬಂದು ನನ್ನನ್ನೇ ಯಾವಾಗಲೂ ಕೇಳ್ತಾರೆ ಸರ್, ಇದಕ್ಕೆ ಏನಾದ್ರು ಒಂದು ಸೂಕ್ತ ಮಾಹಿತಿ ಕೊಡಿ ಸರ್ ಅಂತಂದ್ಬಿಟ್ಟು ನಮ್ಮ ಸ್ನೇಹಿತರು ಹೇಳ್ತಾರೆ, ಜಯಂತ್ ಅವರು. ಸೊ ಅದರ ಮೇರೆಗೆ ನಾನು ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನೋಡಿ, ನಾಗಮಲೆಗೆ ಹೋಗ್ತಕ್ಕಂಥ ಭಕ್ತಾದಿಗಳು ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಯಾವ ರೀತಿ ಹೋಗ್ಬೇಕು, ಯಾವ ಥರ ಹೋಗ್ಬೇಕು ಅಂತ ಸೂಕ್ತ ಮಾಹಿತಿಗಳು ಇರೋದಿಲ್ಲ. ಸೊ ಈಗ ನಿಮಗೆ ಸಿಂಪಲಾಗಿ ಹೇಳ್ಬೇಕಾರೆ, ನಾನು ನನ್ನ ಒಂದು ನನಗೆ ತಿಳಿದ ಮಟ್ಟಿಗೆ ನನಗೆ ಐಡಿಯಾ ಸಿಗ್ತಾ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನನಗೆ ಐಡಿಯಾ ಸಿಗ್ತಾಯಿಲ್ಲ, ಯಾವ ಥರ ಹೋಗ್ಬೇಕಂತ ನನಗೇ ಸಿಗ್ತಾ ಇಲ್ಲ. ಈ ರೀತಿ ಪರಿಸ್ಥಿತಿ ಆಗದೆ. ಸೊ ಇಲ್ಲಿಂದ ಸರಿಸುಮಾರು ಒಂದು 2-3 ಕಿಲೋಮೀಟರ್ ಅಂತರದಲ್ಲಿ ನಿಮಗೆ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ, ಅರಣ್ಯ ಇಲಾಖೆಯ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿಂದ ಮಾಹಿತಿ ಪಡ್ಕೊಂಡು ಹೋದರೆ ಬೆಸ್ಟು. ಆದರೆ ಇಲ್ಲಿ ಈ ಸರೌಂಡಿಂಗಲ್ಲಿ ಎಂಟ್ರಿಲೇ ಯಾರಾದರೂ ಒಬ್ಬರು ಮಾಹಿತಿ ಕೊಡೋರು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತಕ್ಕಂಥ ಸಂದೇಶವನ್ನು ನಾನು ನೀಡ್ತಾ ಇರೋದು. ಅರ್ಥ ಆಯ್ತಾ? ಇಲ್ಲಿಂದ 3 ಕಿಲೋಮೀಟ್ರ್ ಹೋಗ್ಬೇಕು, ಈ ರೀತಿ ಜೀಪಲ್ಲಿ ಹೋಗ್ಬೇಕು. 3 ಕಿಲೋಮೀಟ್ರ್ ತನಕ ನಿಮಗೆ ಆ ಚೆಕ್ ಪೋಸ್ಟ್ ತನಕ ಈ ಥರ ಪ್ರೈವೇಟ್ ಜೀಪಲ್ಲಿ ಅವಕಾಶ ಇರ್ತದೆ. ಇಲ್ಲಾಂದ್ರೆ ನಡ್ಕೊಂಡೇ ಹೋಗ್ಬೇಕಾಗತ್ತೆ ಅಲ್ಲಿಗಂಟ. ಆಮೇಲೆ ನೀವು ಜೀಪಲ್ಲಿ ಹೋಗೋಕ್ಕಾಗಲ್ಲ, ನಡ್ಕೊಂಡೇ ಹೋಗ್ಬೇಕು ಅಲ್ಲಿಂದ. ಅರ್ಥ ಆಯ್ತಾ? ನಾಗಮಲೆ ತನಕನೂ ನಡಿಬೇಕು. 200 ರುಪೀಸ್ ನೀವು ಅರಣ್ಯ ವಿಹಾರ ಏನು ಈ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಟ್ರೆಕ್ಕಿಂಗು ಸುಮಾರು ಹೇಳಿದೆ, ಕುಮಾರ ಪರ್ವತ, ಆಮೇಲೆ ಚಿಕ್ಕಮಗಳೂರು ಕುದುರೆಮುಖ ಕಡೆ ಸುಮಾರಿದೆ. ಅದರಲ್ಲಿ ನಮ್ಮ ನಾಗಮಲೆ ಪುಣ್ಯಕ್ಷೇತ್ರವೂ ಸಹ ಇದೆ. ಆದ್ದರಿಂದ ದಯವಿಟ್ಟು ತಾವು ಏನಾದರೂ ಇನ್ ಕೇಸು ನೀವು ಹೋಗಲೇಬೇಕು ಅಂತಕ್ಕಂಥವ್ರು, ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊ ಬರ್ತಕ್ಕಂಥವ್ರು, ಇಲ್ಲಿಂದ 3 ಕಿಲೋಮೀಟ್ರ್ ನೀವು ಜೀಪಲ್ಲಿ ಹೋಗೋ ಅವಕಾಶ ಇದೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಸೂಕ್ತ ಮಾಹಿತಿ ಇಲ್ಲ. ಸೊ ಬಂದು ಇಲ್ಲಿ ಜನ ಏನು ಮಾಡ್ತಾರೆ, ಇಲ್ಲಿ ಪರಿತಪಿಸ್ತಾ ಇರ್ತಾರೆ ಈ ಸ್ಥಳದಲ್ಲಿ. ಇಲ್ಲಿ ಬಂದು ಪ್ರವಾಸಿಗರು ಪರಿತಪಿಸ್ತಾ ಇರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಸ್ಥಳದಲ್ಲಿ ಏನು ಈಗೇನೋ ಒಂದು ವೆಬ್ಸೈಟ್ ಮೂಲಕ ವ್ಯವಸ್ಥೆ ಕೊಡಲಾಗಿದೆ. ಸೊ ಆ ಸಂಬಂಧಿತವಾಗಿ ಸಂಬಂಧಿತ ಇಲಾಖೆಯವರೇ ಇಲ್ಲಿ ಒಂದು ಏನಾರು ಒಂದು ಕೌಂಟ್ರ್ ಓಪನ್ ಮಾಡಿದ್ರೆ ಒಳಿತು ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಯಾಕಂದರೆ ಅವ್ರಿಗೆ ಸೂಕ್ತ ಸಲಹೆಗಳಿಲ್ಲ, ಮಾಹಿತಿಗಳಿಲ್ಲ, ಸುಮ್ಮನೆ ಪರದಾಡ್ತಾ ಇರ್ತಾರೆ. ಸೊ ಇಲ್ಲಿ ನಮ್ಮ ಹುಡುಗ ಇದ್ದಾರೆ, ಅವ್ರ ಹತ್ರ ಒಂದು ಸಣ್ಣದಾದ ಒಂದು ಹೇಳಿಕೆ ಪಡಿತೀನಿ.
ಏನು ಸಮಾಚಾರ?
ಕಾಫಿ ಕುಡೀರಿ.
ಇಲ್ಲ ಆಯ್ತಪ್ಪ. ಇದು ಈಗ ನನಗೆ ಏನು ಗೊತ್ತಾ, ಈಗ ನನಗೆ ಒಂದು ಇನ್ಫಾರ್ಮೇಶನ್ ಬಂತು. ಸೊ ನೀವು ಒಂದ್ಸಲ ಫೋನ್ ಮಾಡಿ ಹೇಳಿದ್ರಿ, ಈ ಥರ ನಾಗಮಲೆಗೆ ಬರೋರೆಲ್ಲ ಸುಮ್ಮನೆ ಬಂದು ಬಂದು ನಮ್ಮನ್ನೇ ಕೇಳ್ತಾ ಇರ್ತಾರಣ ಅಂತ ಹೇಳ್ತಾ ಇದ್ರಿ.
ಹೌದು ಸರ್.
ಈಗ ಇದಕ್ಕೆ ಯಾವ ಥರ ಅದು ಭಕ್ತಾದಿಗಳು ಬಂದು
ಸರ್, ಈಗ ಭಕ್ತಾದಿಗಳದ್ದು ಏನಂದ್ರೆ ಈಗ ವೆಬ್ಸೈಟ್ಗಳೆಲ್ಲ ಓಪನ್ ಆಗಿದೆ.
ಸ್ವಲ್ಪ ಜೋರಾಗಿ ಹೇಳಿ. ಹಾಂ
ಈಗ ಭಕ್ತಾದಿಗಳದ್ದು ಏನಂದ್ರೆ ವೆಬ್ಸೈಟ್ಗಳೆಲ್ಲ ಓಪನ್ ಆಗಿದೆ ಸರ್. ಎಲ್ಲ ಆನ್ಲೈನಲ್ಲಿ ಬುಕ್ ಮಾಡಿರ್ತಾರೆ.
ಹೌದು, ಹಾಂ ಹಾಂ ಹೌದು, ಹಾಂ
ನಾಗಮಲೆಗೆ 200 ರುಪೀಸ್ ಅಂತ ಬುಕ್ ಮಾಡಿರ್ತಾರೆ.
ಹೌದು, ಹಾಂ
ಸರ್. ಅವ್ರು ಬಂದಿರ್ತಾರೆ.
ಹಾಂ.
ಒಬ್ಬೊಬ್ಬರು ಲೇಟಾಗಿ ಬರ್ತಾರೆ ಸರ್, ಒಬ್ಬೊಬ್ರು ಬೇಗ ಬರ್ತಾರೆ ಬೆಳಗ್ಗೆ.
ಎಷ್ಟು ಗಂಟೆಗೆ ಹೋಗ್ಬೇಕು ಇಲ್ಲಿಂದ?
ಇಲ್ಲಿ ಅವರು ಹೇಳ್ತಾ ಇರೋದು ಫಾರೆಸ್ಟ್ ಇಲಾಖೆ ಕಡೆಯಿಂದ ನಮಗೆ ಗೊತ್ತಿರಂಗೆ ಮಾಹಿತಿ 6ರಿಂದ 10 ಗಂಟೆ ಅಷ್ಟರಲ್ಲಿ ಹೋಗೋರು ಹೋಗ್ಬೇಕು ಅಂತ.
ಹಾಂ, ಬೆಳಿಗ್ಗೆ 6 ಗಂಟೆನೇ ಹೋಗ್ಬೇಕಾ?
ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆ ಅಷ್ಟರಲ್ಲಿ ಹೋಗ್ಬೇಕು.
ಓಕೆ, ಹಾಂ ಹಾಂ,
ಮತ್ತೆ ರಿಟರ್ನ್ ಬರೋರು ಸಾಯಂಕಾಲ 6 ಗಂಟೆ ಅಷ್ಟರಲ್ಲಿ ಬರಬೇಕು ಅಂತ.
ಬಂದ್ಬಿಡ್ಬೇಕು. ಹಾಂ ಹಾಂ,
ಯಾಕೆ ಹಿಂಗೆ ಮಾಡಿದ್ದಾರೆ ಅಂದರೆ ಅವ್ರಿಗೆ ಪ್ರಾಣಿಗಳದ್ದು ಇದಿದೆಯಲ್ಲ ಸರ್, ಸಮಸ್ಯೆ ಆಗಬಾರ್ದು ಭಕ್ತಾದಿಗಳಿಗೆ ಅಂತ.
ಪ್ರಾಣಿಗಳ ಸಮಸ್ಯೆ ಆಗಬಾರ್ದು ಅಂತ. ಓಕೆ, ಹಾಂ ಹಾಂ ಹಾಂ,
ಯಾಕಂದ್ರೆ ಹಲವಾರು ಘಟನೆಗಳು ಹಂಗಾಗಿದೆ ಸರ್.
ಹೌದು ಹೌದು.
ಅದರಿಂದ ಈ ಸಿಸ್ಟಮ್ ಮಾಡಿದ್ದಾರೆ ಫಾರೆಸ್ಟ್ ಇಲಾಖೆಯವರು.
ನನಗೆ ನಾಗಮಲೆಗೆ ಹೋಗ್ತಕ್ಕಂಥವ್ರೆ ಫೋನ್ ಮಾಡಿ ನನಗೇನು ಹೇಳಿದ್ರು, ಸರ್ ಇಲ್ಲೊಂದು ಕೌಂಟ್ರು ಮಾಡಿದ್ರೆ ಒಳ್ಳೇದು ಅಂತ ನನಗೆ.
ಅದೇನಾಗಿದೆ ಅಂದರೆ ಅವ್ರಿಗೆ ಮಾಹಿತಿ ಗೊತ್ತಿರಲ್ಲ ಸರ್ ಭಕ್ತಾದಿಗಳಿಗೆ.
ಹಾಂ ಹೌದು ಹೌದು ಹೌದು
ಒಬ್ಬ ಅವರು ಟೈಮಿಂಗ್ಸ್ ಮಿಸ್ ಮಾಡಿರ್ತಾರೆ, ಒಬ್ಬೊಬ್ರು ಆನ್ಲೈನ್ ಬುಕ್ ಮಾಡಿರ್ತಾರೆ, ಹೆಂಗ್ ಹೋಗ್ಬೇಕು ಏನು ಗೊತ್ತಿರಲ್ಲ.
ಹೌದು, ಹಾಂ ಹಾಂ ಹಾಂ.
ಆವಾಗ ಇಲ್ಲಿ ಏನು ಮಾಡ್ತಾರೆ, ನಾವು ಬೆಳಿಗ್ಗೆ 5 ಗಂಟೆಗೆ ಅಂಗಡಿ ಓಪನ್ ಮಾಡಿದಾಗ ಇಲ್ಲಿ ಸುಮಾರು ಜನ ಕೇಳ್ತಾ ಇರ್ತಾರೆ ಸರ್, ನಿಂತ್ಕೊಂಡು ಕೇಳ್ತಾ ಇರ್ತಾರೆ.
ಇಲ್ಲಿ ನಿಂತ್ಕೊಂಡು ಕೇಳ್ತಾ ಇರ್ತಾರೆ,
ಮತ್ತೆ ನಾವು ಅಂಗಡಿ ಬಾಕ್ಲಾಕ ಗಂಟನೂ ಕೇಳ್ತಾ ಇರ್ತಾರೆ ಸರ್, ಕೇಳ್ತಾನೆ ಇರ್ತಾರೆ.
ಸುಮ್ ಕೇಳ್ಕೊಂಡೇ ಇರ್ತಾರೆ.
ಪಾಪ ನಾವೇನ್ ಮಾಡೋದು ಸರ್, ರಶ್ ಇಲ್ಲದೆ ಇದ್ದಾಗ
ಇಲ್ಲ, ಒಂದು ಪುಣ್ಯದ ಕೆಲಸ ಬಿಡಿ, ನಿಮ್ಮ ಕಡೆಯಿಂದ ಭಕ್ತರಿಗೆ ಏನೋ ಒಂದು ಸಲಹೆ. ಹಾಂ ಹೌದು
ಹೌದು ಸರ್, ನಾವು ಹೇಳ್ತಾ ಇರ್ತೀವಿ. ಅವ್ರಿಗೆ ಏನಂತಂದ್ರೆ ಮಾಹಿತಿ ಎಷ್ಟು ಕಿಲೋಮೀಟ್ರು ಗಾಡಿ ಹೋಗುತ್ತೆ, ಜೀಪ್ಗಳು ಹೋಗುತ್ತಲ್ಲ ಸರ್, ಅದು ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ, ಆ ಕಡೆ ಎಷ್ಟು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಗೊತ್ತಿರಲ್ಲ.
ಹೌದು ಹೌದು ಹೌದು, ಗೊತ್ತಿಲ್ಲ. ಹೌದು,
ಕೆಲವೊಬ್ರು ಅರ್ಧ ದಾರಿಗೆ ಹೋಗಿ ವಾಪಸ್ ಬರ್ತಾರೆ.
ಅಯ್ಯಯ್ಯೋ, ಹಾಂ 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 ಹಾಂ,
ಕೆಲವೊಬ್ರು ಏನ್ ಮಾಡ್ತಾರೆ, ವಯಸ್ಸಾದವರೆಲ್ಲ ಗೊತ್ತಿಲ್ಲದೆ ಹೋಗಿರ್ತಾರೆ ಮಕ್ಕಳನ್ನ ಕರ್ಕೊಂಡು, ಒಂದ್ ಅರ್ಧ ದಾರಿಗೆ ಹೋಗಿ ರಿಟರ್ನ್ ಆಗ್ಬಿಡ್ತಾರೆ,
ಹೌದು ಹೌದು, ಹಾಂ ಹಾಂ ಹಾಂ, ರಿಟರ್ನ್ ಆಗ್ಬಿಡ್ತಾರೆ. ದುಡ್ಡು ಕೊಟ್ಟು ಬುಕ್ಕಿಂಗ್ ಮಾಡಿದ್ರೆ ವೇಸ್ಟು.
ವೇಸ್ಟ್ ಆಗುತ್ತೆ.
Yes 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 yes.
ಕೆಲವೊಬ್ರು ಏನ್ ಮಾಡ್ತಾರೆ, ಆಫ್ಲೈನ್ ಟಿಕೆಟ್ ಸಿಗುತ್ತಾ 10 ಗಂಟೆ ಮೇಲೆ ಅಂತ ಕೇಳ್ತಾರೆ ಸರ್.
ಹಾಂ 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 ಹಾಂ, ಇಲ್ಲಿ ಹಾಂ, ಎಸ್ ಕರೆಕ್ಟ್.
ಅದಕ್ಕೆ ಇಲ್ಲಿ ಒಂದು ಕೌಂಟರ್ ಓಪನ್ ಮಾಡಿ
ಹ್ಞೂ,
ಒಂದು ಫಾರೆಸ್ಟ್ ಇಲಾಖೆ ಅವರೊಬ್ರು ಕುಂತ್ಕೊಂಡು ಅವ್ರಿಗೆ ಮಾಹಿತಿ ಕೊಟ್ರೆ ಜನರಿಗೆ ಪರಿಸ್ಥಿತಿ ಸುಧಾರಣೆ ಆಗುತ್ತೆ ಸರ್.
ಹೌದು, ಮಾಹಿತಿ ಕೊಡಬೇಕು. ಹಾಂ, ಖಂಡಿತಪ್ಪ.
ಇಲ್ಲಾಂದ್ರೆ ಪಾಪ ಅವರು ದಿಕ್ ತಪ್ತಾರೆ, ಹೆಂಗ್ ಹೋಗ್ಬೇಕು ಏನು ಮಾಹಿತಿಗಳು ಸಿಗಲ್ಲ, ಬೇಜಾರ್ ಮಾಡ್ಕೊತಾರೆ.
ಹೌದು ಹೌದು ಹೌದು, ಅದಕ್ಕೋಸ್ಕರ
ನಾಗಮಲೆ ಆಮೇಲೆ ಹರಕೆ ಇರೋರೇನೋ ಹೋಗ್ತಾರೆ ಸರ್, ಯಾಕಂದ್ರೆ ಅವರು ಹಲಬ್ರು ತಿಂಗಳು ಬರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಸರ್, ಅವರು ಹೋಗ್ತಾ ಇರ್ತಾರೆ.
ಹೌದು ಹೌದು, ಖಂಡಿತ ಖಂಡಿತ. ಹಾಂ, ಅವ್ರು ಹೋಗ್ತಾರೆ. ಅಂದ್ರೆ ಈಗ ಇನ್ನೊಂದು ಬ್ರದರು, ಇಲ್ಲಿಂದ ಚೆಕ್ ಪೋಸ್ಟ್ ತನಕ ಜೀಪಲ್ಲಿ ಹೋಗ್ಬೋದಾ?
ಮತ್ತೆ ಇಲ್ಲಿ ಫಾರೆಸ್ಟ್ ಇಲ್ಲೊಂದು ಬೋರ್ಡ್ ಇತ್ತು ಸರ್, ಜೀಪ್ ಫಾರೆಸ್ಟ್ ಅಲ್ಲಿ ಚೆಕ್ ಪೋಸ್ಟ್ ಇದೆಯಲ್ಲ ಹಳೆ ಊರು, ಅಲ್ಲಿ ಗಂಟು ಹೋಗುತ್ತೆ ಸರ್, ಆದ್ರಿಂದ ಆಚೆಗಿಲ್ಲ.
ಹಾಂ, ಅಲ್ಲಿ ಗಂಟೆ ಹೋಗ್ಬೋದಾ? ಹಾಂ, ಅದರಿಂದ ಆಚಕಿಲ್ಲ, ನಡಿಬೇಕು.
ಹೌದು, ನಮ್ಮ ಗೂರ್ಖಾ ಗಾಡಿ ಬಿಟ್ಟಿದ್ದಾರೆ ಸರ್.
ಈಗ ಆಕ್ಚುಲಿ ಹಾಂ ಹಾಂ ಹಾಂ,
ಆ ಗೂರ್ಖಾ ಗಾಡಿಲಿ ಸ್ಥಳೀಯರು ಹೋಗ್ತಾ ಇದ್ದಾರೆ, ಮತ್ತೆ ಸ್ಕೂಲ್ ಮಕ್ಕಳಿಗೆ ಅವಕಾಶ ಇದೆ, ಅವ್ರು ಹೋಗ್ತಾರೆ.
ಹೌದು ಹೌದು ಹೌದು, ಹಾಂ ಹಾಂ ಹಾಂ,
ಏನೋ ದಾರಿಲಿ ಏಜ್ ಆದವ್ರು ಏನಾದ್ರು ಸಿಕ್ಕರೆ ಪಾಪ ಕರ್ಕ ಬರ್ತಾರೆ.
ಸಿಕ್ಕರೆ ಕರ್ಕೊ ಬರ್ತಾರೆ. ಹಾಂ ಹಾಂ ಹಾಂ
ಇಲ್ಲಿ ಏನಂದ್ರೆ ಫಾರೆಸ್ಟ್ ಇಲಾಖೆ ಅವ್ರದ್ದು ಒಂದು ಬೋರ್ಡ್ ಇದೆ ಸರ್.
ಹಾಂ, ಇಲ್ಲಿ ಹಾಂ ಹಾಂ,
ಆ ಬೋರ್ಡ್ ಏನಾಗಿದೆ ಎಲ್ಲ ಕಿತ್ತೋಗಿದೆ.
ಹರಿದೋಗಿದೆಲ್ಲ ಅಲ್ಲಿ. ಹೌದು ಹೌದು ಹೌದು, ಹಾಂ,
ಅಲ್ಲೊಂದು ಬೋರ್ಡ್ ಹಾಕಿ ಅವ್ರಿಗೆ ಒಂದು ತಿಳುವಳಿಕೆ ಕೊಡ್ಬೋದು ಸರ್, ಮಾಹಿತಿ ಕೊಡ್ಬೋದು.
ಮಾಹಿತಿ ಕೊಡ್ಬೇಕು. ಅಲ್ಲ, ಅದು ಏತ್ಕದ್ದು ಬೋರ್ಡ್, ಅದು ಏನಕ್ಕಾಗಲ್ಲ. ನೀವು ಹೇಳ್ದಂಗೆ ಒಂದು ಏನಾದರೂ ಒಂದು ಕೌಂಟ್ರ್ ಓಪನ್ ಮಾಡ್ಕೊಂಡು ನಾಗಮಲೆಗೆ ಹೋಗೋರ್ಗೆ ಒಂದು ಟಿಕೆಟ್ ವ್ಯವಸ್ಥೆ ಕೊಡೋದು, ಈ ಥರ ಏನಾದ್ರು ಮಾಡಿದ್ರೆ ಒಳ್ಳೇದು.
ಮಾಡಿದ್ರೆ ಒಳ್ಳೇದು ಸರ್.
ಸರಿ, ಇಲ್ಲ, ನನಗೆ ಏನಾಯ್ತು ಗೊತ್ತಾ ಬ್ರದರ್, ನಾಗಮಲೆಗೆ ಹೋಗೋರೆ ನನಗೆ ಫೋನ್ ಮಾಡಿ ಹೇಳಿದ್ರು, ಸರ್ ಹಿಂಗೆ ಹಿಂಗೆ ತೊಂದರೆ ಅದೇ, ಇದು ನೋಡಿ ಈ ಥರ ಇದೆ ನೋಡ್ರಿ ಸರ್, ಅಲ್ಲೊಂದು ನಾಗಮಲೆಗೆ ಹೋಗೋ ರೋಡ್ ಜೀಪ್ಗಳು ನಿಂತ್ಕೊತಾವಲ್ಲ, ಅಲ್ಲೊಂದು ಕೌಂಟ್ರ್ ಇಟ್ಬಿಟ್ಟು ನಮ್ಗೆ ಮಾಹಿತಿ ಕೊಟ್ರೆ ಒಳ್ಳೇದು ಅಂತಕ್ಕಂಥದ್ದನ್ನ ಹೇಳಿದ್ರು.
ಯಾಕಂದ್ರೆ ಸುಮಾರು ಹೌದು, ಒಳ್ಳೇದು. ಆಮೇಲೆ ಕೆಲವೊಬ್ರು ಮಧ್ಯಾಹ್ನದ ಹೊತ್ತು ಹೋಗ್ತಾರೆ ಸರ್, ಗೊತ್ತಿಲ್ಲದೆ ಫಾರೆಸ್ಟ್ ಅಲ್ಲಿ ಸಿಕ್ಕಾಕತ್ತಾರೆ. ಯಾಕಂದ್ರೆ ಈ ಕಡೆಯಿಂದ ಹೋಗೋದೇ ಮಧ್ಯಾಹ್ನ ಆಗ್ಬಿಡುತ್ತೆ, ಅಲ್ಲಿ ಹೋಗಿ ಸಾಯಂಕಾಲ ಆಗ್ಬಿಡುತ್ತೆ ಅಲ್ವಾ?
ಅಯ್ಯಯ್ಯೋ, ಹೌದು, ಹಾಂ ಹಾಂ ಹಾಂ,
ಕತ್ಲೆಯಲ್ಲಿ ಅವ್ರಿಗೆ ಅಲ್ಲಿ ರೂಮ್ಸ್ ಏನೂ ಇಲ್ಲ, ಅವ್ರು ಇಲ್ಲಿ ತರ ಅಂತ ತಿಳ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಅಯ್ಯೋ,
ಅಲ್ಲಿ ಸುತ್ತ ಕಾಡು, ಅಲ್ಲಿ ದೇವ್ರ ಮಾತ್ರ ಇದೆ, ಅಲ್ಲಲ್ಲಿ ಅವ್ರವ್ರ ಜಮೀನಲ್ಲಿ ಮನೆಗಳಿದೆ ಅಂತ ಅವ್ರಿಗೆ ಗೊತ್ತಾಗಲ್ಲ.
ಹೌದು ಹೌದು,
ಪಾಪ ಅಲ್ಲಿ ಯಾರೋ ಪರಿಚಯದವ್ರ ಮನೇಲಿ ನಿಂತು.
ಖಂಡಿತ ಖಂಡಿತ. ಇಲ್ಲಪ್ಪ, ನಮ್ಗೆ ತಿಳಿದಂಗೆ ಒಂದು ಮಾಹಿತಿ ಕೊಡ್ತೀನಪ್ಪ. Thank you ಅಮ್ಮ, thank you.
Thank you, thank you.
ನೋಡಿ, ದಯವಿಟ್ಟು ನಾಗಮಲೆಗೆ ಹೋಗ್ತಕ್ಕಂಥವ್ರು ದಯಮಾಡಿ ತಾವು ಸ್ವಲ್ಪ ಇಲ್ಲಿ ಅರಣ್ಯ ಇಲಾಖೆ ಇದೆ. ಅರಣ್ಯ ಇಲಾಖೆ ಏನು ನಮ್ಮ ಚೆಕ್ ಪೋಸ್ಟ್ ಪಕ್ಕ ನೀವು ಎಂಟ್ರಿ ಆಗ್ಬೇಕಾದ್ರೆ ಮಹದೇಶ್ವರ ಬೆಟ್ಟ ಚೆಕ್ ಪೋಸ್ಟ್ ಪಕ್ಕದಲ್ಲಿ ಅರಣ್ಯ ಇಲಾಖೆ ಇದೆ. ಅವ್ರ ಹತ್ರ ಒಂದಷ್ಟು ಸೂಕ್ತ ಸಲಹೆಗಳನ್ನು ಪಡೆಯಿರಿ. ಸೊ ನಾನು ನನಗೆ ತಿಳಿದ ಮಟ್ಟಿಗೆ ಏನು ಈ ನಾಗಮಲೆಗೆ ಹೋಗ್ತಕ್ಕಂಥ ರಸ್ತೆ ಏನಿದೆ, ಇಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಒಂದು ಕೌಂಟ್ರ್ ಓಪನ್ ಮಾಡ್ಕೊಂಡ್ರೆ ಒಳ್ಳೀತು. ಯಾಕಂದ್ರೆ ಪಾಪ ಜನಗಳಿಗೆ ಗೊತ್ತಾಗಲ್ಲ. ಕೆಲವರು ಈಗ ನೋಡಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಮಧ್ಯಾಹ್ನ ಟೈಮೆಲ್ಲ ಹೋಗ್ಬಿಡ್ತಾರೆ, ಆಮೇಲೆ ವಾಪಸ್ ಕಳಿಸ್ಬಿಡ್ತಾರೆ. ಅದೆಷ್ಟೋ ಜನ ಪಾಪ ಏನೋ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿದ್ದು ವಾಪಸ್ ಬರ್ತಾ ಇದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಸಹ ನಾನು ಪಡೆದಿರ್ತೇನೆ. ತುಂಬ ಜನ ಭಕ್ತಾದಿಗಳು ನನಗೆ ಕರೆ ಮಾಡಿ ಹೇಳ್ತಾಯಿದ್ರು. ಸೊ ಇವತ್ತು ಕಾಲ ಕೂಡ ಬಂದಿದೆ, ಆದ್ದರಿಂದ ನಾಗಮಲೆಗೆ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಈ ಒಂದು ಮಾಹಿತಿಯನ್ನು ನೀಡಿದ್ದೀನಿ. ನನಗೂ ಸರಿಯಾದ ಮಾಹಿತಿಗಳಿಲ್ಲ. ಈ ಆನ್ಲೈನ್ ವ್ಯವಸ್ಥೆಗಳಾದ್ಮೇಲೆ ನನಗೆ ಯಾವ ಥರ ಹೋಗ್ಬೇಕೇನೋ ನನಗೆ ಗೊತ್ತಾಗ್ತಿಲ್ಲ. ಅಂಥದ್ರಲ್ಲಿ ಭಕ್ತರು ಹೆಂಗೆ ಹೋಗ್ತಾರೆ ಹೇಳಿ. ಸೊ ಇಷ್ಟೆಲ್ಲ ಇದೆ. ದಯವಿಟ್ಟು ಇಲ್ಲಿ ನಾಗಮಲೆಗೆ ಹೋಗ್ತಕ್ಕಂಥ ಭಕ್ತಾದಿಗಳ ಹಿತದೃಷ್ಟಿಯಿಂದ ಇಲ್ಲಿ ಒಂದು ಕೌಂಟ್ರನ್ನು ತೆರೆದು ಭಕ್ತಾದಿಗಳಿಗೆ ಅನುಕೂಲವನ್ನು ಮಾಡಿಕೊಡಿ ಅಂತ ಈ ಸಂದೇಶವನ್ನು.